ಗದಗ ನಗರದ ಹೊರವಲಯದಲ್ಲಿ ಇರುವಂತಹ ಪ್ರತಿಷ್ಠಿತ ವಿಮಲ್ ರೆಸಾರ್ಟ್ನಲ್ಲಿ ಬೆಳಗಾವಿ ವಿಭಾಗೀಯ ಮಟ್ಟದ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಸಭೆಯ ಹೆಸರಲ್ಲಿ ಅಧಿಕಾರಿಗಳು ಸರ್ಕಾರಿ ವಾಹನಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಹನ್ನೆರಡು ಆರ್ಟಿಒ ಅಧಿಕಾರಿಗಳು, ಏಳು ಎಆರ್ಟಿಒ ಅಧಿಕಾರಿಗಳು ಹಾಗೂ ಮೂರು ಚೆಕ್ಪೋಸ್ಟ್ ಅಧಿಕಾರಿಗಳು ಸೇರಿ ಒಟ್ಟು ಇಪ್ಪತ್ತ ಎರಡು ಜನ ಅಧಿಕಾರಿಗಳು ಸಭೆಯ ಹೆಸರಲ್ಲಿ ದುಂದು ವೆಚ್ಚದೊಂದಿಗೆ ರೆಸಾರ್ಟ್ನಲ್ಲಿ ಮೋಜು ಮಸ್ತಿ ನಡೆಸಿದ್ದಾರೆ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ.
ಬೆಳಗಾ ಬೆಳಗಾವಿ ವಿಭಾಗದ ಏನು ಆರ್ ಟಿ ಒ ಅಧಿಕಾರಿಗಳು ಗದಗ ನಗರದ ಒಂದು ವಿಮಲ್ ರೆಸ್ಟೋರೆಂಟ್ ಅನ್ನುವಂಥ ಒಂದು ರೆಸಾರ್ಟಲ್ಲಿ ಸಭೆಯನ್ನು ಕರೆದು ಅದರಲ್ಲಿ ಅಲ್ಲಿ ದುಡ್ಡು ವೆಚ್ಚ ಮಾಡುವಂಥದ್ದು ಆ, ಏನು, ಇದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ಇವತ್ತು ನಾನು ಅಧಿಕಾರಿಗಳಿಗೆ ಕೇಳೋಕ್ಕೆ ಇಷ್ಟಪಡ್ತೇನೆ. ಸರ್ಕಾರ ಕೊಟ್ಟಿರ್ತ ಕೊಟ್ಟಿರ್ತಕ್ಕಂಥ ಸಾಕಷ್ಟು ಇಲ್ಲಿ ಗದಗೊಳಗೆ ಜಿಲ್ಲಾಧಿಕಾರಿ ಭವನ ಇದೆ, I B ಇದೆ, ಅಂಬೇಡ್ಕರ್ ಭವನ ಇದೆ, ಈ ರೀತಿ ಸಾಕಷ್ಟು ಸರ್ಕಾರಿ ಜಾಗ ಇದೆ, ಸರ್ಕಾರದ ಒಂದು ಆ, ಕಟ್ಟಡಗಳಿದೆ. ಅಲ್ಲೇ ಮಾಡೋದನ್ನು ಬಿಟ್ಟು ತಾವು ತಮ್ಮ ವೈಯಕ್ತಿಕ ಮೋಜು ಮಸ್ತಿಗಾಗಿ ಏನು ವಿಮಲ್ ರೆಸಾರ್ಟಿಗೆ ಹೋಗಿ ತಾವೇನು ದುಡ್ಡು ವೆಚ್ಚ ಮಾಡಿ ಇವತ್ತನ್ನು ಅದನ್ನು ಇವತ್ತು ನೀವು ಒಂದು ಜನರ ಇವತ್ತು ಆಕ್ರೋಶಕ್ಕೆ ಕಾರಣ ಮಾಡಿರಿ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ. ಯಾರ್ಯಾರು ಈ ಒಂದು ಆ, ವಿಮಲ್ ರೆಸಾರ್ಟಲ್ಲಿ ಏನು ನಿನ್ನೆ ಸಭೆ ಮಾಡಿ ಆ ದುಡ್ಡು ವೆಚ್ಚ ಮಾಡಿ ಅಲ್ಲಿ ಮೋಜು ಮಸ್ತಿ ಮಾಡಿದರೋ ಇವರೆಲ್ಲರನ್ನೂ ಕೂಡ ತಕ್ಷಣವೇ ಏನು ಅಮಾನತು ಮಾಡಬೇಕು ಮತ್ತು ಆ ದುಡ್ಡನ್ನು ಇವರೇ ಭರಿಸುವಂಥ ಒಂದು ಕಾನೂನು ಕ್ರಮ ತಗೋಬೇಕು ಮತ್ತು ಇವರ ಇವ್ರ ಮೇಲೆ ಕಠಿಣ ಕಾನೂನು ಕ್ರಮ ತಗೋಬೇಕಂತ ಈ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ.
ಭೀಕರ ಬರಗಾಲದ ಛಾಯೆಯಲ್ಲಿ ಜನ ತತ್ತರಿಸಿ ಹೋಗಿದ್ದು, ಇಂತಹ ಸಂದರ್ಭದಲ್ಲಿ ಓರ್ವ ವ್ಯಕ್ತಿಗೆ ಒಂಬೈನೂರು ರೂಪಾಯಿ ಪ್ರವೇಶ ಫೀಸ್ ಅನ್ನ ನೀಡಿ ರೆಸಾರ್ಟ್ನಲ್ಲಿ ಸಭೆಯ ಹೆಸರಲ್ಲಿ ಅಧಿಕಾರಿಗಳ ಚೆಲ್ಲಾಟಕ್ಕೆ ಪರವಾನಗಿ ನೀಡಿದವರು ಯಾರು? ಸರ್ಕಾರಿ ಕಟ್ಟಡದಲ್ಲಿ ಈ ಸಭೆಯನ್ನು ನಡೆಸಬಹುದಿತ್ತಲ್ವಾ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ಕರ್ನಾಟಕ ರಾಜ್ಯದ ಜನತೆ ಈಗಾಗಲೇ ತತ್ತರಿಸಿ ಹೋಗ್ಬಿಡೋದು. ಒಂದು ಕಡೆ ಬರಲ ಬರಗಾಲ ಆಗಿರ್ಬೋದು, ಸರಿಯಾದಂಥ ಮಳೆ ಇಲ್ಲ, ಬೆಳೆ ಇಲ್ಲ, ವ್ಯಾಪಾರ ಇಲ್ಲ, ಕಂಗೆಟ್ಟಿರುವಂಥ ಸಂದರ್ಭದಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ಸಾರಿಗೆ ಅಧಿಕಾರಿಗಳ ಒಂದು ಸಭೆ ಖಾಸಗಿ ರೆಸಾರ್ಟಲ್ಲಿ ಮಾಡ್ತಾ ಇದ್ದಾರೆ. ಅದು ಮೋಜು ಮಸ್ತಿ ಮಾಡಲಿಕ್ಕೆ ಸರ್ಕಾರಿ ದುಡ್ಡು, ಸರ್ಕಾರಿ ವಾಹನ ತಗೊಂಡು ಇವ್ರು ಮೋಜು ಮಸ್ತಿ ಮಾಡಲಿಕ್ಕೆ ಯಾರೀ ಪರವಾನಗಿ ಕೊಟ್ಟರು? ಸಾಕಷ್ಟು ಭವನಗಳಿದಾವೆ, ಸಾಕಷ್ಟು ಹಾಲ್ಗಳಿದಾವೆ, ಸರ್ಕಾರದ್ದೇ ಹಾಲ್ಗಳಿದೆ, ಜಿಲ್ಲಾಧಿಕಾರಿಗಳ ಸಭಾಂಗಣ ಇದೆ, ಅಲ್ಲಿ ಎಲ್ಲಾದ್ರೂ ಸಭೆ ಮಾಡ್ಬೋದಿತ್ತು. ಇವ್ರು ಮೋಜು ಮಸ್ತಿ ಮಾಡಲಿಕ್ಕೆ ಖಾಸಗಿ ರೆಸಾರ್ಟ್ ಅನ್ನು ಉಪಯೋಗ ಮಾಡ್ತಾ ಇದಾರೆ ಅಂತ ಹೇಗೆ? ಯಾರು ಪರವಾನಗಿ ಕೊಟ್ಟರು? ಈಗಾಗಲೇ ಚುನಾವಣೆ ಇದೆ, ಚುನಾವಣೆ ನೀತಿ ಸಂಹಿತೆ ಇದೆ, ಜೊತೆಗೆ ಬರಗಾಲ ಇದೆ, ಜನರಿಗೆ ತತ್ತೆಸರು ಹೋಗ್ಬಿಡಿದ್ರೆ ಇಂಥ ಸಂದರ್ಭದಲ್ಲಿ ಸರ್ಕಾರಿ ದುಡ್ಡಲ್ಲಿ ಮಜ ಮೋಜು ಮಸ್ತಿ ಮಾಡುವಂಥ ಅಧಿಕಾರಿಗಳ ಮೇಲೆ ಈ ಕೂಡಲೇ ತತ್ಕ್ಷಣ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ಳದಿದ್ರೆ ಮುಂದಿನ ನಿರ್ಮಾಣ ನಾವು ಉಗ್ರ ಹೋರಾಟ ಮಾಡ್ತೇವೆ. ಜೊತೆಗೆ ನಮ್ಮ ಗದಗ ಜಿಲ್ಲೆಯ ಸಾರಿಗೆ ಅಧಿಕಾರಿ ಸರ್ಕಾರಿ ವಾಹನ ಅಂತಂದ್ರೆ ಅವ್ರ ಮನೆಯ ವಾಹನ ಅಂತ ತಿಳ್ಕೊಂಡ್ಬಿಟ್ಟಾರ. ಅವರು ಎಲ್ಲಪ್ಪ ಅಂದ್ರೆ ಗದಗಿಂದ ಕೊಪ್ಪಳಕ್ಕೆ ರಾಜಾರೋಷವಾಗಿ ಅಡ್ಡಾಡ್ತಾರ. ಲಾಗ್ ಬುಕ್ ಅಲ್ಲಿ ಯಾವುದೂ ಎಂಟ್ರಿ ಇರಂಗಿಲ್ಲ, ಏನಿರಂಗಿಲ್ಲ. ಸರ್ಕಾರಿ ವಾಹನ ಆ ಒಂದು ಸರ ಜಿಲ್ಲೆಗೆ ಮಾತ್ರ ಕೊಟ್ಟಿರ್ತಾರ. ಆ ಜಿಲ್ಲೆನ ವ್ಯಾಪ್ತಿ ಮೀರಿ ಹೋಗ್ಲಿಕ್ಕೆ ಸರ್ಕಾರದ ಪರವಾನಗಿ ಇರಬೇಕು. ಹಂಗಿದ್ರು ಪ್ರತಿನಿತ್ಯ ಹೋಗ್ತಾರೆ, ಪ್ರತಿ ಸರ್ಕಾರದ ಪರವಾನಗಿ ತಗೊಂಡು ಹೋದ್ರ ಹಂಗಿದ್ರೆ ಅದಕ್ಕೆ ಡೀಸೆಲ್ ದುಡ್ಡನ್ನು ಯಾರು ಕೊಟ್ರು? ಆ ವಾಹನಕ್ಕೆ ದುಡ್ಡನ್ನು ಯಾರು ಕೊಟ್ರು? ಆ ಡ್ರೈವರ್ ಪಗಾರನ್ನು ಯಾರು ಕೊಟ್ರು? ಇಂತಹ ಅಧಿಕಾರಿಗಳ ಮೇಲೆ ತತ್ಕ್ಷಣದ ಕ್ರಮ ಕೈಗೊಳ್ಬೇಕಂತ ನಾವು ಒತ್ತಾಯಿಸ್ತೇನೆ.
ಒಟ್ಟಾರೆಯಾಗಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಮೋಜು ಮಸ್ತಿ ನಡೆಸಿದ ಈ ಅಧಿಕಾರಿಗಳ ವಿರುದ್ಧ ಗದಗ ಜಿಲ್ಲಾಧಿಕಾರಿ ವೈಶಾಲಿ ಇವರು ಸೂಕ್ತ ಕ್ರಮವನ್ನು ಜರುಗಿಸಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.
ಆಮೇಲೆ ಬೆಳಗಾಂ ಡಿವಿಷನ್ದು ಫ್ಯಾನ್ ಫ್ಯಾನ್ ಬೆಳಗಾಂ ಡಿವಿಷನ್ದಾಗ ಏನು ಎಷ್ಟು ಆರ್ ಟಿ ಆಫೀಸ್ ಬರ್ತಾವಲ್ಲ ಆ ಆಫೀಸರ್ಸು, ಆಮೇಲೆ ಚೆಕ್ ಪೋಸ್ಟ್ ಆಫೀಸರ್ಸ್ ಎಲ್ಲರದು ಮಂತ್ಲಿ ಮೀಟಿಂಗ್ ಇರ್ತದೆ ನಮ್ಮದು.
ಸರ್, ಮೀಟಿಂಗನ್ನು ರೆಸಾರ್ಟಲ್ಲಿ ಯಾಕೆ ಇಟ್ಕೋಬೋದು ಸರ್? ಎಲ್ಲರ ಖಾಸಗಿ ಸರ್ಕಾರಿ ಕಟ್ಟಡದೊಳಗೆ, ಸರ್ಕಾರಿ ಭವನದೊಳಗೆ ಸರ್, ನಿಮ್ಮಲ್ಲೇ ಮಾಡ್ಕೋಬೋದಿತ್ತಲ್ಲ. ಖಾಸಗಿ ರೆಸಾರ್ಟ್ ಒಳಗೆ ಅಂದ್ರೆ ಒಂದು ಕಡೆ ಬರಗಾಲ ಬರಗಾಲ ಸಂದರ್ಭದಲ್ಲಿ ಖಾಸಗಿ ರೆಸಾರ್ಟ್ ಒಳಗೆ
ಈಗ ಹ್ಞೂ ಇಲ್ಲ, ಅವರು ರಿಸಾರ್ಟ್ನವರು ಪರಿಚಯ ಇದ್ದಾರೆ ನಮ್ಮವ್ರಿಗೊಬ್ಬರು. ನೀವು ಬನ್ನಿ ಸರ್, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ, ನಮ್ಮಲ್ಲಿ ನೋಡಲಿ, ಆಮೇಲೆ ಅವ್ರ ಫ್ಯಾಮ್ಲಿಯವರೆಲ್ಲ ಬರ್ತಾರೆ, ನಮ್ಗೊಂದು ಬಿಸ್ನೆಸ್ ಆಗ್ತದೆ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ ನಮ್ಮವ್ರು ಯಾರೋ ಪರಿಚಯ ಇದ್ರಲ್ಲ ಅವರೆಲ್ಲ ನಾವು ಎಕ್ಸ್ಪೆನ್ಸ್ ಬೇರ್ ಮಾಡ್ತೀವಿ ಅಂದ್ರೆ ಆಯ್ತು ಬರ್ತೀವಿ ಅಂತೇಳಿ ಹೋಗಿ ಬಂದ್ವಿ ನಾವು ಅಷ್ಟೆ.
ಬರಗಾಲ ಸಂದರ್ಭದಲ್ಲಿ ದುಡ್ಡು ವೆಚ್ಚ ಸರಿ.
ಅಲ್ಲೆಲ್ಲ ಬರಗಾಲ ನಾವೇ ಈಗ ಇದು ಮೀಟಿಂಗ್ ಇಟ್ಕೊಂಡ್ರು ಸರ್ಕಾರದ ದುಡ್ಡು ಏನಲ್ಲಿ ಖರ್ಚು ಮಾಡೋದಿಲ್ಲ, ಯಾವುದು ಖರ್ಚು ದುಡ್ಡು ಖರ್ಚು ಮಾಡೋದಿಲ್ಲ. ಬೇರೆಯವ್ರು ಯಾರೋ ಹಾಸ್ಟ್ ಮಾಡಿದ್ದಾರೆ ಅಲ್ಲ, ಅದು ಸ್ವಲ್ಪ ಇರ್ತದೆ ಬೇರೆ. ಹೀಗಾಗಿ ಅಲ್ಲಿ ಸರ್ಕಾರ ದುಡ್ಡೇ ನಾವು ಖರ್ಚು ಮಾಡಲ್ಲ ಎಲ್ಲಿ ಇಟ್ಕೊಂಡ್ರು. ಒಂದು ಒಳ್ಳೆಯ ವಾತಾವರಣದಾಗ ಮೀಟಿಂಗ್ ಮಾಡುವ ಅಂಥೇಳಿ ಬರ್ತ. ಈಗೇನಂದ್ರೆ ಒಂದೊಂದು ಆಪ್ಷನ್ ಒಂದೊಂದು ಕಡೆ ಮಾಡ್ತೀವಿ. ಈಗ ನಮ್ಮ ಆಪ್ಷನಾಗ ಎಲ್ಲ ವ್ಯವಸ್ಥೆ ಆಗಲ್ಲ, ಊಟ ಇಲ್ಲ ಏನಿಲ್ಲ, ಅದಕ್ಕೆ ಅಲ್ಲಿ ಮಾಡೋಣ ಅಂತೇಳಿ ಮಾಡಿದ್ದು ಅದು.
ಬೇರೆ ಯಾರೋ ಒಬ್ಬರು ವ್ಯವಸ್ಥೆ ಮಾಡ್ತಾರಂದ್ರೆ ಅದು ಅದೇನೋ ಒಂದು ಮುಲಾಜಿಗೆ ಬಿದ್ದಂಗೆ ಅಲ್ಲ ಸರ್.
ಇಲ್ಲ, ಸ್ವಲ್ಪ ಅವ್ರು ಹೆಲ್ಪ್ ಮಾಡ್ತಾರೆ, ಉಳಿದು ನಾವು ಕಾಂಟ್ರಿಬ್ಯೂಷನ್ ಮಾಡ್ಕೋತೀವಿ, ಅದನ್ನಿಲ್ಲ. ಎಲ್ಲರೂ ಡಿವೈಡ್ ಬೈ ಏನು ಖರ್ಚು ಬರ್ತದೆ ಮಾಡ್ಕೊಳ್ಳೋದು ಸರ್. ಈಗ ರೆಸಾರ್ಟ್ದವ್ರು ಬರ್ತಾರೆ, ಅವ್ರು ಕರಿ ಬ ಕರೆದ್ರಂದ್ರೆ ಬರ್ರಿ ಸರ್ ನಮ್ಗೆ ಬಿಸ್ನೆಸ್ ಆಗ್ತದೆ, ನಾವು ನಿಮ್ಗೊಂದು ಊಟ ಹಾಕೋಕ್ಕಾಗಲ್ಲ, ಬರ್ರಿ ಊಟ ಹಾಕ್ತೀವಿ ಅಂತಾರೆ. ಅದು.